ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ vlog ತಮಗೆಲ್ಲ ಸ್ವಾಗತ. ನಮ್ಮೂರ ಜಾತ್ರೆಯ ಎರಡನೇ ಭಾಗ ಇದು. ಸೊ ಜಾತ್ರೆಯಲ್ಲಿ ನಾವೆಲ್ಲ ಏನೆಲ್ಲ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ತಾವು ನೋಡ್ತೀರಾ. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ತುಂಬ ಚೆನ್ನಾಗಿ ಜಾತ್ರೆ ಐಟಮ್ಸ್ಗಳಿದ್ದಾವೆ. ಆ್ಯಂಡ್ ಅದೇ ರೀತಿ ನಾವೆಲ್ಲ ಎಷ್ಟು ಎಂಜಾಯ್ ಮಾಡಿದ್ದೀವಿ ಅನ್ನೋದನ್ನು ಕೂಡ ತಾವು ಈ ವಿಡಿಯೋದಲ್ಲಿ ನೋಡ್ತೀರಾ. ಆ್ಯಂಡ್ ಅದೇ ರೀತಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವತ್ತಿನ ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಕೊಡಿ. ಸೊ ನೋಡಿ, ಇಲ್ಲಿ ಮೊದಲಿಗೆ ನಾವು ಬಂದಿದ್ದ ತಕ್ಷಣವೇ ನಮಗೆ ಸಿಕ್ಕಿದ್ದು ಈ ಥರ ಬ್ರೇಕ್ ಡ್ಯಾನ್ಸು. ಸೊ ಇದು ಅಂತೂ ತುಂಬ ಫಾಸ್ಟಾಗಿ ತಿರುಗ್ತಾ ಇತ್ತು. ಬಟ್ ಅಣ್ಣ, ಅತ್ತಿಗೆ ಮತ್ತು ನಮ್ಮ ಮನೆಯವರು ಇಲ್ಲೇ ಕೂತ್ಕೊಳ್ಳೋಣ ಬ್ರೇಕ್ ಡ್ಯಾನ್ಸಲ್ಲೇ ಅಂತಂದರು. ಸೊ ಹಾಗಾಗಿ ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ತುಂಬಾ ರಶ್ ಇತ್ತು. ಆ್ಯಂಡ್ ಇದು ನೋಡಿ, ಜಾತ್ರೆಯಲ್ಲಿ ಎಷ್ಟು ದೊಡ್ಡ ತೊಟ್ಟಿಲ ಬಂದಿತ್ತು ಅಂತ. ಸೊ ಇದು ಅಂತೂ ಎಲ್ಲದಕ್ಕಿಂತನೂ ತುಂಬ ದೊಡ್ಡದಿತ್ತು. ಸೊ ಇಲ್ಲಿ ಕೂತ್ಕೊಳ್ಳೋಕ್ಕಂತೂ ನಮ್ಗೆ ಧೈರ್ಯ ಇರಲಿಲ್ಲ, ಅಷ್ಟೊಂದು ದೊಡ್ಡದಾಗಿತ್ತು. ಆ್ಯಂಡ್ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ನಮ್ಮ ಮನೆಯವ್ರು ಅಂತ ಇದ್ರು, ನಾನು ಅದರಲ್ಲಿ ಹೋಗ್ಲಾ, ಚೆನ್ನಾಗಿ ವಿಡಿಯೋ ಮಾಡೋಕ್ಕೆ ಬರುತ್ತೆ, ಡ್ರೋನ್ ಥರ ವರ್ಕ್ ಆಗುತ್ತೆ, ವಿಡಿಯೋ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಿದ್ರು. ಬಟ್ ನಾನು ಹೋಗೋಕ್ಕೆ ಬಿಡಲಿಲ್ಲ, ತುಂಬಾ ರಿಸ್ಕಿ ಆಗಿ ಇತ್ತು ಅದು, ಅಷ್ಟು ಎತ್ತರವಾಗಿತ್ತು. ಆ್ಯಂಡ್ ಇದು ನೋಡಿ, ಚಿಕ್ಕ ಮಕ್ಕಳಿಗೆ ಈ ಥರ ಚಿಕ್ಕ ಚಿಕ್ಕದಾದಂಥ ಎಲ್ಲ ಆಟದ ಸಾಮಾನು ಕೂಡ ಇಲ್ಲಿ ಬಂದಿತ್ತು. ಆ್ಯಂಡ್ ಇದು ನೋಡಿ, ಏನೋ ವಿಶೇಷ ಇತ್ತು. ಸೊ ನಾನು ಅಂತೂ ಫಸ್ಟ್ ಟೈಮ್ ಈ ಥರ ನೋಡಿದ್ದು ಜಾತ್ರೆಯಲ್ಲಿ. ತಾವ್ಯಾರಾದರೂ ಈ ಥರ ಮೊದಲೇ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಾವು ಇದರಲ್ಲಿ ಕೂಡಕ್ಕಂತೂ ಹೋಗಲಿಲ್ಲ, ಇದು ಕ್ರಮೇಣವಾಗಿ ಮೇಲೆ ಚಲಿಸ್ತಾ ಇತ್ತು. ಸೊ ಅದು ಹೇಗೆ ಥ್ರಿಲ್ ಇರುತ್ತೆ ಅಂತ ಗೊತ್ತಿರಲಿಲ್ಲ, ಹಾಗಾಗಿ ಬೇಡ ರಿಸ್ಕ್ ತೊಗೊಳ್ಳೋದು ಅಂತ ನಾನಂತೂ ಕೂಡಲಿಲ್ಲ ಅದರಲ್ಲಿ. ಈ ಥರ ಎಲ್ಲ ನಾವು ಮೊದಲು ಮೂವೀಸ್ಗಳಲ್ಲಿ ನೋಡ್ತಾ ಇದ್ವಿ, ಬಟ್ ಇವಾಗ ನಮ್ಮ ಜಾತ್ರೆಗಳಲ್ಲೇ ಈ ಥರ ಬರ್ತಾ ಇದೆ ಅಂದರೆ ನೋಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಬಟ್ ಕೂಡಕ್ಕಂತೂ ಧೈರ್ಯ ಇಲ್ಲ. ಇದು ನೋಡಿ, ಬೋಟು ತುಂಬಾ ದೊಡ್ಡದಾಗಿತ್ತು, ತುಂಬ ಜನ ಕೂತಿದ್ರು ಅದರಲ್ಲಿ. ಸೊ ನೋಡಿ, ಇವೆಲ್ಲನೂ ನಾನು ಫಸ್ಟ್ ಟೈಮ್ ನಮ್ಮ ಊರಿನ ಜಾತ್ರೆಯಲ್ಲಿ ನೋಡ್ತಾ ಇದ್ದೀನಿ. ಲಾಸ್ಟ್ ಇಯರ್ ಅಂತೂ ನಾನು ಜಾತ್ರೆಗೆ ಬಂದಿರಲಿಲ್ಲ, ಸೊ ಈ ಇಯರ್ ಬಂದಿದ್ದೀನಿ. ಸೊ ಇದು ಕೂಡ ನೋಡಿ ತುಂಬ ಚೆನ್ನಾಗಿತ್ತು. ಸೊ ಈ ಥರ ಎಲ್ಲ ಫಸ್ಟ್ ಟೈಮೇ ನೋಡ್ತಾ ಇರೋದು ನಾನು. ಈ ಬೋಟ್ ಎಲ್ಲ ನೋಡಿದ್ದೀನಿ, ಬಟ್ ಈ ಥರ ರೌಂಡಾಗಿ ಇದು ತಿರುಗ್ತಾ ಇದೆ ಅಲ್ಲ, ಈ ಥರ ಫಸ್ಟ್ ಟೈಮೇ ನಮ್ಮ ಜಾತ್ರೆಯಲ್ಲಿ ನಾನು ನೋಡ್ತಾ ಇರೋದು ಈಗ.
ಸೊ ತಮಗೂ ಜಾತ್ರೆಯಲ್ಲಿ ಯಾರಿಗೆಲ್ಲ ಈ ಥರ ಕೂಡೋಕ್ಕೆಲ್ಲ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬ ಭಯ ಆಗುತ್ತೆ, ಬಟ್ ಅಂತೂ ಧೈರ್ಯ ಮಾಡಿ ನಾನು ಮಾತ್ರ ಯಾವುದು ಅದು ಬ್ರೇಕ್ ಡ್ಯಾನ್ಸಲ್ಲಿ ಕೂತಿದ್ದೀನಿ. ಸೊ ನಮ್ಮ ಮನೆಯವರು ಅತ್ತಿಗೆ ಎಲ್ಲನೂ ಕೂಡ ತುಂಬ ಒತ್ತಾಯ ಮಾಡಿದರು, ಹಾಗಾಗಿ ಇದೊಂದರಲ್ಲಿ ಕೂತ್ಕೊಳ್ಳೋಣ ಅಂತ ಕೂತ್ಕೊಳ್ತಾ ಇದ್ದೀವಿ. ಸೊ ಇಲ್ಲಿ ಕ್ಯೂ ಇತ್ತು ಇನ್ನೂ ಕೂಡ. ಆ್ಯಂಡ್ ಇಲ್ಲಿ ಅಣ್ಣ ಅತ್ತಿಗೆ ಹಿಂದೆ ಸೈಡ್ ಇದ್ದಾರೆ. ಸೊ ನಾವು ಇಲ್ಲೇ ಮುಂದೆ ಇದ್ದೀವಿ. ಸೊ ಇವಾಗ ಕೂತ್ಕೊಂಡಿದ್ದೀವಿ, ಬಟ್ ತುಂಬ ಹೆದರಿಕೆ ಆಗ್ತಾ ಇತ್ತು ನನಗಂತೂ. ಆ್ಯಂಡ್ ಅಲ್ಲಿ ಮುಂದೆ ಸೈಡ್ ಗೋಲು ಮತ್ತು ಅತ್ತಿಗೆ ಎಲ್ಲ ನೋಡ್ತಾ ಇದ್ರು. ಸೊ ಅವ್ರಿಗೆಲ್ಲ ಹಾಯ್ ಮಾಡ್ತಾ ಇದ್ವಿ. ಸೊ ಇದರಲ್ಲಿ ಕುಂತಂಥ ನನ್ನ ಎಕ್ಸ್ಪೀರಿಯನ್ಸ್ ಹೇಳಬೇಕಂದ್ರೆ ನಾನು ತುಂಬ ಚೀರಾಡ್ತಾ ಇದ್ದೆ, ಅಷ್ಟೊಂದು ಫಾಸ್ಟಾಗಿ ಅವನು ತಿರುಗಿಸ್ತಾ ಇದ್ದ. ಸೊ ಇವಾಗ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಸೊ ಅಪ್ಪ ಅಮ್ಮ ಅಂತೂ ಬರಲಿಲ್ಲ ಯಾವುದ್ರಲ್ಲೂ ಕೂತ್ಕೊಳ್ಳೋದಕ್ಕೆ, ನಾವು ನಾಲ್ಕು ಜನ ಮಾತ್ರ ಹೋಗಿದ್ವಿ. ಆ್ಯಂಡ್ ಇವಾಗ ಜಾತ್ರೆ ಎಲ್ಲ ಮುಗಿಸ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ಹತ್ತು ಗಂಟೆ ಎಲ್ಲ ಆಗಿತ್ತು. ಸೊ ಇವತ್ತಿನ vlog ತಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್.